ಎಲ್ಲರಿಗೂ ನಮಸ್ಕಾರ. ಇದು ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಮುಂಡಗೋಡ. ಆತ್ಮೀಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾವು 6ನೇ ತರಗತಿಯ ಮುರಾರ್ಜಿ ಪ್ರವೇಶ ಪರೀಕ್ಷೆಯ ಎರಡನೇ ಭಾಗದ ವಿಡಿಯೋನ ನೋಡೋಣ. ಇವತ್ತಿನ ಎರಡನೇ ಭಾಗದ ವಿಡಿಯೋದಲ್ಲಿ ನಾವು ಇಂಗ್ಲೀಷ್ ವಿಷಯದ ಬಗ್ಗೆ ಯಾವೆಲ್ಲ ಪ್ರಶ್ನೆಗಳು ಬರುತ್ತೆ, ಅದನ್ನು ಹೇಗೆ ಪ್ರಾಕ್ಟೀಸ್ ಮಾಡೋದು ಅಂತ ಅದನ್ನು ನಾವು ಪ್ರಾಕ್ಟೀಸ್ ಮಾಡೋಣ, ಆಯಿತಾ? ಬನ್ನಿ ಹಾಗಿದ್ರೆ ವಿಡಿಯೋ ನೋಡೋಣ. ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಉತ್ತರ ಕನ್ನಡ, ಮುಂಡಗೋಡ ಹಾಗೂ ಸಿರ್ಸಿ. ಇವತ್ತಿನ ಭಾಗದಲ್ಲಿ ಇಂಗ್ಲೀಷ್ ಪಾಠವನ್ನು ಕಲಿಯೋಣ. ಬನ್ನಿ ಹಾಗಿದ್ರೆ. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಇಂಗ್ಲೀಷಲ್ಲಿ 40ನೇ ಪ್ರಶ್ನೆ ಆಗಿದೆ. Which is the domestic animal among the given option ಅಂತ ಕೇಳಿದ್ದಾರೆ. ಯಾವ ಡೊಮೆಸ್ಟಿಕ್ ಎನಿಮಲ್? ಡೊಮೆಸ್ಟಿಕ್ ಎನಿಮಲ್ ಅಂದರೆ ಸಾಕು ಪ್ರಾಣಿ ಅಂತ. ಆನ್ಸರ್ ಎ ಆಗುತ್ತಲ್ವಾ? ಝೀಬ್ರಾ ಮತ್ತು ಲಯನ್ ಮತ್ತು ಎಲಿಫೆಂಟ್ ಕಾಡು ಪ್ರಾಣಿಗಳು. 22ನೇ ಪ್ರಶ್ನೆ, how many scientist were there at Thumba Space Centre? ಹಾಗಾದರೆ ತುಂಬಾ ಸ್ಪೇಸ್ ಸೆಂಟರ್ ಎಷ್ಟು ಸೈಂಟಿಸ್ಟ್ ಇದ್ರು ಅಂತ ಕೇಳಿದ್ದಾರೆ. ಸರಿಯಾದ ಆಯ್ಕೆ 70 ಸೈಂಟಿಸ್ಟ್ ಇದ್ರು ಅಂತ ಆಗುತ್ತಲ್ವಾ? ಅಬೌಟ್ 70 ಸೈಂಟಿಸ್ಟ್. ಹಾಗಾದರೆ 23ನೇ ಪ್ರಶ್ನೆಗೆ ಹೋಗೋಣ. The describing word in the sentence is Akash is clever boy in the class. ಇದರಲ್ಲಿ ಡಿಸ್ಕ್ರೈಬಿಂಗ್ ವರ್ಡ್ ಯಾವುದು? Akash is clever boy in the class ಅಂತ ಕೇಳಿದ್ದಾರೆ. Akash is a clever boy. ಯಾವುದು ಯಾವುದು ಡಿಸ್ಕ್ರೈಬ್ ಮಾಡ್ತೀವಿ ಅಂತ ನೋಡಿ. ಹಾಗಾದರೆ ಕ್ಲೆವರ್ ಅನ್ನೋದು ಡಿಸ್ಕ್ರೈಬಿಂಗ್ ವರ್ಡ್, because clever ಏನಾಗ್ತದೆ, ಆಕಾಶ್ ಹೇಗಿದ್ದಾನೆ ಅನ್ನೋದನ್ನ ಡಿಸ್ಕ್ರೈಬ್ ಮಾಡ್ತಾ ಇದೆ ಅಲ್ವಾ? Akash is a boy, but how is a clever boy. Clever is the answer. 24ನೇದು ನೋಡಿ, Dionysius was an dash rules. ನಿಮ್ಗೆ ಗೊತ್ತಿದೆ, ಈ ಪಾಠದಲ್ಲಿ ಬಂದಿದೆ ಅಲ್ವಾ? ಈವಲ್ ಮೈಂಡೆಡ್ ಅಂತ ಆನ್ಸರ್ ಆಗುತ್ತೆ. Dash is a flower. ನಿಮ್ಗೆ ಗೊತ್ತಾಗುತ್ತೆ, ಬನಾನಾ ಅಲ್ಲ, ಗಾವಾ ಅಲ್ಲ, ಆ್ಯಪಲ್ ಅಲ್ಲ. ಹಾಗಾದ್ರೆ ಸರಿಯಾದ ಉತ್ತರ lotus is a flower. Okay, ನಾವು 5 ಪ್ರಶ್ನೆಗೆ ಆನ್ಸರ್ ನೋಡಿದ್ದೀರಿ. ಕರೆಕ್ಟಾಗಿ ನೋಡ್ಕೊಳ್ಳಿ, ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. 26ನೇ ಪ್ರಶ್ನೆಗೆ ಹೋಗೋಣ. The other gender of the above underline word is ಅಂತ ಕೇಳಿದ್ದಾರೆ. ಅಂದರೆ Ravi's father went to market. What is the other gender of father? Answer is mother. 27th question ಹೋಗೋಣ. The dash teachers in the classroom. ನಮ್ಗೆ ಯಾರು ಟೀಚ್ ಮಾಡ್ತಾರೆ? Teacher is the answer. The opposite word for more. Opposite word for more is what? Less is the answer ಅಲ್ವಾ? ಮೋರ್ ಆ್ಯಂಡ್ ಲೆಸ್ ಅಂತ ನಾವು ಹೇಳ್ತೇವೆ. What is the colour of the elephant in the poetry elephant? Usually elephant colour ಯಾವ್ದಿರುತ್ತೆ? Usually grey ಇರುತ್ತೆ. ಇಲ್ಲಿ ಪೊಯೆಟ್ರಿ ಇನ್ the elephant ಅಂತ ಕೇಳಿದ್ದಾರೆ. ಪೊಯೆಟ್ರಿ ಎಲಿಫೆಂಟ್ ಅಲ್ಲಿ ಯಾವ ಥರ ಎಲಿಫೆಂಟ್ ಕಲರ್ನ ಡಿಸ್ಕ್ರೈಬ್ ಮಾಡಿದ್ದಾರೆ? ಅದು ಗ್ರೇ ಅಲ್ಲಿ ಮಾಡಿದ್ದಾರೆ. ನಾವು ಬ್ಲ್ಯಾಕ್ ಅಂತ ಹೇಳ್ತೇವೆ, ಬಟ್ ಅದರಲ್ಲಿ ಗ್ರೇ ಅಂತ ಕೊಟ್ಟಿದ್ದಾರೆ. ಎಲಿಫೆಂಟ್ ಯಾವತ್ತು ಗ್ರೇ ಕಲರ್ ಇರುತ್ತೆ ಅಲ್ವಾ? ಓಕೆ, 30ನೇ ಪ್ರಶ್ನೆ ಹೋಗೋಣ. Suitable word to complete the proverb is do or die. ಮಾಡು ಇಲ್ಲವೇ ಮಡಿ ಅಂತೇವಲ್ವಾ? Do or die. Okay, 31ನೇ ಪ್ರಶ್ನೆ ಹೋಗೋಣ.
Choose the one word for the following. Slow movement of the snake. ಈ ಸ್ಲೋ ಮೂವ್ಮೆಂಟ್ ಆಫ್ ಸ್ನೇಕ್ ಅಂತಾರೆ? So the answer is crawled ಅಂತ ಹೇಳ್ತಾರೆ. ನೆನಪಲ್ಲಿ crawled. 32nd question, write the plural of activity. ಆಕ್ಟಿವಿಟಿಯ plural form, singular plural. Plural ಅಂದ್ರೆ ಬಹುವಚನ ರೂಪ ಅಂತ ಕೇಳಿದ್ರೆ activities, ACTIVITIES ಅನ್ನೋದು ಬಹುವಚನ ರೂಪ ಆಗಿದೆ. Arrange the words in the dictionary order ಅಂತ ಕೇಳಿದ್ದಾರೆ. ಸೊ ಮೊದಲು ಟೈಗರ್ ಕೊಟ್ಟಿದ್ದಾರೆ, cat, dog, zebra, cow. First C ಇದು ಬರುತ್ತೆ cat. So second one is cat is the first word ಬರುತ್ತೆ. ಆಮೇಲೆ ಐದನೇದ್ರಲ್ಲಿ ಕೌ ಅಂತ ಬರುತ್ತೆ ಅಲ್ವಾ? ಫಸ್ಟ್ 2 ಬಂದು ಆಮೇಲೆ 5 ಬರಬೇಕು. ಆನಂತರ ಡಾಗ್ ಬರುತ್ತೆ. ಡಾಗ್ ಆದ ನಂತರ ಟೈಗರ್, ಲಾಸ್ಟ್ ಜಿಬ್ರಾ ಬರುತ್ತೆ. ಸೊ 1 ಟೈಗರ್, ಲಾಸ್ಟಿಗೆ 4 ಜಿಬ್ರಾ. ಹಾಗಾದ್ರೆ ನಮ್ಮ ಆನ್ಸರ್ ಯಾವುದು? 2 5 3 1 4, 2 5 3 1 4. ಎಸ್, ಡಿ ಆಗಲ್ಲ. ಸೊ ಡಿ ಆಗಲ್ಲ, ಎ ಆಗಲ್ಲ, ಸಿ ಆಗಲ್ಲ. ಸರಿಯಾದ ಉತ್ತರ ಬಿ ಅಲ್ಲಿ ಇದೆ ಅಲ್ವಾ? ಬಿ ಆಪ್ಷನ್ ಸರಿಯಾಗಿದೆ. ಅಂದ್ರೆ ಡಿಕ್ಷನರಿಯಲ್ಲಿ ಯಾವ ತರ ಆರ್ಡರ್ ಅಲ್ಲಿ ಇದನ್ನ ಕೊಟ್ಟಿರ್ತಾರೆ ಅಂತ ಪ್ರಶ್ನೆ ಆಗಿತ್ತು. 34ನೇ ಪ್ರಶ್ನೆ ನೋಡಿ. I am full of keys but can't open any door. Who am I? So keyboard ಅಲ್ವಾ? Keyboard having so many keys but can't open any door. Door ಇಲ್ಲ ಬಟ್ ಕೀಸ್ ಇದೆ ಅಂತ. 35th question ಹೋಗೋಣ. The word which has correct punctuation mark ಅಂತ ಕೇಳಿದ್ದಾರೆ. ಸೊ ಯಾವುದಕ್ಕೆ? ಇಲ್ಲಿ ಪಂಕ್ಚುಯೇಷನ್ ಮಾರ್ಕ್ ಇದೆಯಾ? ಇಲ್ಲ. ಇಲ್ಲಿ ಇದೆಯಾ? ಇಲ್ಲೂ ಕೂಡ ಇಲ್ಲ, ಇಲ್ಲೂ ಕೂಡ ಇಲ್ಲ. ಹಾಗಾದ್ರೆ ಡಿ ಕಾಂಟ್. ಕಾಂಟ್ ಅಂದ್ರೆ ಕೆನಾಟ್ ಅಂತೇನೋ ಅಲ್ವಾ? ಕೆನಾಟ್ ಅಂದ್ರೂ ಒಂದೇ, ಕಾಂಟ್ ಅಂದ್ರೂ ಒಂದೇ. ಅಪಾಸ್ಟ್ರಫಿ ಟಿ ಅಂತ ಹಾಕ್ತಾರೆ. Cannot and can't are same. Okay, next ಪ್ರಶ್ನೆ ಹೋಗೋಣ. 36ನೇ ಪ್ರಶ್ನೆ, ಸಿನೋನಿಮ್ ಆಫ್ ಎಕ್ಸೆಪ್ಟ್ ಅಂತ ಕೇಳಿದ್ರೆ. ಸಿನೋನಿಮ್ ಅಂದ್ರೆ ಸಿಮಿಲರ್ ಮೀನಿಂಗ್. ನೆನಪಿರ್ಲಿ, ಸಿನೋನಿಮ್ಸ್. ಸಿನೋನಿಮ್ಸ್ ಅಂದ್ರೆ ಸಿಮಿಲರ್ ಮೀನಿಂಗ್ ಅಂತ ಹೇಳ್ತೇವೆ ನಾವು. ಎಕ್ಸೆಪ್ಟಿಗೆ ಸಿನೋನಿಮ್ ಯಾವುದು ಕೇಳಿದರೆ ಸೊ ಆನ್ಸರ್ ಅಗ್ರಿ. ಅಗ್ರಿ ಮಾಡೋದು ಒಂದೇ, ಎಕ್ಸೆಪ್ಟ್ ಮಾಡೋದು ಒಂದೇ ಅಂತ ನಾವು ಹೇಳ್ತೇವೆ. 37ನೇ ಪ್ರಶ್ನೆಗೆ Doctor Abdul Kalam is Abdul Kalam dash the President of India. So to be, becomes, becoming ಅಲ್ಲ, became the President of India. 37ನೇ answer B ಆಗುತ್ತೆ, became. Identify the word from the jumbled letters ಅಂತ ಹೇಳಿದ್ರೆ ನೋಡಿ, ಜಂಬಲ್ಡ್ ಲೆಟರ್ಸ್ ಯಾವ್ದಿದೆ? FORELSW ಇದೆ. ಸೊ ಇಲ್ಲಿ ಸ್ಲೋಫರ್ ಏನಿದೆ flowers. So flowers is the answer. ನೋಡಿ, FLOWSER, flowers. So D ಸರಿಯಾದ ಆನ್ಸರ್, ಜಂಬಲ್ಡ್ ವರ್ಡ್. 39ನೇ ಪ್ರಶ್ನೆ ಹೋಗೋಣ. 39ನೇ ಪ್ರಶ್ನೆ, choose the correct word rhyming word for seek. Easy ಗೊತ್ತಾಯ್ತಲ್ವಾ? Seek and weak rhyming word, seek weak, seek weak. ನೋಡಿ, ಕೆ ಕೆ ಬಂದಿಲ್ಲ ಅಷ್ಟಿಗೆ, ಸೊ ರೈಮಿಂಗ್ ವರ್ಡ್ ಆಗುತ್ತೆ. Last question, Pythias and Dinam kept their promise, misuse, false. Yes, promise. So ಈ ಪಾಠ ನಿಮ್ಗೆ ಬಂದಿದೆ ಅಲ್ಲ, ಎಲ್ಲವೂ ಆಲ್ಮೋಸ್ಟ್ ನಿಮ್ಮ ಸ್ಕೂಲ್ ಸಿಲೆಬಸ್ನ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ಕಿಂದನೇ ಬರುತ್ತೆ ಅಥವಾ ಸ್ಕೂಲ್ ಸಿಲೆಬಸ್ನ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ಕಿಂದನೇ ಬರುತ್ತೆ. ಅದನ್ನು ಸರಿಯಾಗಿ ಓದ್ಕೊಂಡ್ರೆ ನಿಮಗೆ ಇಂಗ್ಲೀಷಿಗೆ 20ಕ್ಕೆ 20 ಅಂಕವನ್ನು ಆರಾಮಾಗಿ ನೀವು ಪಡ್ಕೋಬೋದು ಅಂತ ಹೇಳ್ತಾ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೇವೆ. ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಭಾಗದಲ್ಲಿ ಇದರ ಮುಂದಿನ ಪಾಠ ಅಂದರೆ ಗಣಿತ ವಿಷಯದ ಬಗ್ಗೆ ನಾವು ತಿಳಿಯೋಣ ಅಂತ ಈ ವಿಡಿಯೋನ ಮುಗಿಸ್ತೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳು.